ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಒಲೆ ಹತ್ತಿ ಉರಿದೊಡೆ ನಿಲ್ಲಬಹುದಲ್ಲದೆ ಧರಿಯತ್ತಿ ಉರಿದೊಡೆ ನಿಲ್ಲಬಹುದೇ? ಏರಿ ನೀರೊಂಬಡೆ ಬೇಲಿಕೆಯ ಮೆವಡೆ ನಾರಿ ತನ್ನ ಮನೆಯಲ್ಲಿ ಕಳವಡೆ ಇನ್ನಾರಿಗೆ ದೂರುವೆನಯ್ಯ ಕೂಡಲ ಸಂಗಮ ದೇವ. ಒಲೆ ಹತ್ತಿ ಉರಿದ್ರೆ ಅದನ್ನು ಯಾರಾದರೂ ಆರಿಸಬಹುದು, ಆದರೆ ಇಡೀ ಧರೆಗೆ ಧರೆಗೆ ಬೆಂಕಿ ಹತ್ತಿ ಧಗ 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 ಅಂತ ಶುರು ಮಾಡಿದ್ರೆ ಯಾರಾದರೂ ನಿಲ್ಲಿಸಲಿಕ್ಕೆ ಸಾಧ್ಯನಾ? ಹಾಗೆ ಏರಿ ನೀರುಂಬಡೆ ಈ ತಡೆಗೋಡೆಯನ್ನು ನಿರ್ಮಿಸಿರ್ತೀವಲ್ಲ ಕೆರೆಗಳಿಗೆ, ಅದೇ ನೀರು ಕುಡ್ಲಿಕ್ಕೆ ಶುರು ಮಾಡಿದ್ರೆ ಬೇಲಿಕೆಯ ಮೇವಡೆ, ಹೊಲಕ್ಕೆ ಹಾಕಿದಂಥ ಬೇಲಿ ಬೆಳೆಯನ್ನು ಸಂರಕ್ಷಣೆ ಮಾಡಲಿ ಅಂತ. ಆದರೆ ಆ ಬೇಲಿಯೇ ಬೆಳೆಯನ್ನು ಮೇಲಿಕ್ಕೆ ಶುರು ಮಾಡಿದ್ರೆ ತಾಯಿಯ ಮೊಲೆ ಹಾಲು ನಂಜಾಗಿ ಕೊಲ್ಲುವಡೆ. ತಾಯಿಯ ಹಾಲು ಅದು ಅಮೃತ, ಮಗುವಿಗೆ ಜೀವದಾಯಿ. ಆ ಹಾಲು, ಆ ಎದೆ ಹಾಲೇ ವಿಷ ಆಗಿಬಿಟ್ರೆ ಇನ್ನಾರಿಗೆ ದೂರವೇನಯ್ಯ ಕೂಡಲ ಸಂಗಮ ದೇವ ಅಂತಕ್ಕಂಥ ಅಪ್ಪ ಬಸವಣ್ಣನವರ ವಚನ ನನಗೆ ತುಂಬ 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 ಜ್ಞಾಪಕಕ್ಕೆ ಬಂತು. ಇದಕ್ಕೆ ಕಾರಣ ಹಾಸನದ ಜಿಲ್ಲಾಧಿಕಾರಿಗಳ ಹಾಸನದ ಜಿಲ್ಲಾಧಿಕಾರಿಗಳಾದಂಥ ಲತಾ ಕುಮಾರಿಯವರು ಇತ್ತೀಚೆಗೆ ಕೆಂಡ ಹಾಯ್ದಂಥ ಸಂಗತಿಯನ್ನ ನೀವೆಲ್ಲ ಬಲ್ಲಿರಿ. ಲತಾ ಕುಮಾರಿ ಅವ್ರ ಬಗ್ಗೆ ನಾನು ಕೇಳಿದ್ದೆ. ಅವರೊಬ್ಬ ಅಂಬೇಡ್ಕರ್ವಾದಿ ಅಂತ, ವಿಚಾರವಾದಿ ಅಂತ, ಮತ್ತು ಸೌಮ್ಯ ಸ್ವಭಾವದ ಮತ್ತು ಅಷ್ಟೇ ಗಟ್ಟಿಯಾದಂಥ ಮಹಿಳೆ ಅಂತ ನನಗೆ ಬಲ್ಲ ಮೂಲಗಳಿಂದ ಗೊತ್ತು. ಆದರೆ ಈ ಲತಾ ಕುಮಾರಿ ಅವರಿಗೆ ಈಗ ಯಾಕಾದರೂ ನನಗೆ ಅನೇಕ ಸಂಗತಿಗಳು ಜ್ಞಾಪಕಕ್ಕೆ ಬರ್ತಾ ಇವೆ. ವಿದ್ಯಾವಂತರು, ಅಕ್ಷರ ಕಲಿತಂಥವರೇ ಮೌಢ್ಯಗಳನ್ನು ಅನುಸರಿಸ್ತಾ ಹೋದರೆ ಜನಸಾಮಾನ್ಯರ ಗತಿ ಇನ್ನೇನಾಗಬೇಡ. ಕೆಂಡ ಹಾಯುವುದೊಂದು ನಮ್ಮ ಧಾರ್ಮಿಕ ಪದ್ಧತಿ. ಈ ಮೊಹರಮದಲ್ಲೂ ಕೂಡ ಕೆಂಡ ಹಾಯ್ತಾರೆ. ಅನೇಕ ಹಿಂದೂ ಸಂಪ್ರದಾಯಗಳಲ್ಲಿ ಕೂಡ ಕೆಂಡ ಹಾಯುವ ಪದ್ಧತಿ ಇದೆ. ಆ ಹಾಯುವ ಪದ್ಧತಿಗಿಂತ ಮುಂಚೆ ಮುಂಚಿತವಾಗಿ ನಾವು ಆಲೋಚನೆ ಮಾಡಬೇಕು. ಕೆಂಡ ಖಂಡಿತವಾಗಿ ಸುಡುತ್ತದೆ, ಅದ್ರಾಗೇನು ಅನುಮಾನಗಳಿಲ್ಲ. ಫ್ರಾಕ್ಷನ್ ಆಫ್ ಸೆಕೆಂಡ್ ಅಲ್ಲಿಂದ ಪಾರಾಗಿ ಹೋಗದೆ ನಿಂತು ಬಿಟ್ರೆ ಎಂಥವರು ಕೂಡ ಸುಟ್ಟು ಕರಕಲಾಗುವಂತಹ ಅನೇಕ ಸಂಗತಿಗಳು ನಮ್ಮ ಕಣ್ಣೆದುರಿಗೆ ಇವೆ. ಎಷ್ಟೋ ಸಲ ಮೊಹರಂ ಮಾಡುವ ಸಂದರ್ಭದಲ್ಲಿ, ಮೊಹರಂ ವೇಳೆ ಅಲ್ಲಿ ಹೋಗದೆ ಆ ಕೆಂಡದಲ್ಲಿ ಹಾದು ಹೋಗುವಾಗ ಆಕಸ್ಮಿಕವಾಗಿ ಕಾಲು ಹೆಚ್ಚು ಕಡಿಮೆ ಆಗಿಬಿಟ್ರೆ ಕೆಂಡದಲ್ಲೇ ಉರುಳಿ ಕೆಂಡಕ್ಕೆ ಆಹುತಿಯಾದಂಥ ಸಂಗತಿಗಳು ನಮ್ಮ ನಡುವೆ ಇವೆ. ಬೀದರ್ನಲ್ಲಿ ಚಂಡಿ ಚವಳಿ ಅಂತ ಒಂದು ಊರು ಬರ್ತದೆ. ಕೆಲವು ವರ್ಷಗಳಿಂದ ಅಲ್ಲೊಬ್ಬ ಸ್ವಾಮೀಜಿ ಬೆಂಕಿಗೆ ಆಹುತಿ ಆದರು. ಬೆಂಕಿಯಲ್ಲಿ ನಿಂತ್ಕೊಂಡ್ಬಿಟ್ರು. ಯಾರೋ ಹೇಳಿದ್ರಂತೆ, ನನಗೆ ದೇವರನ್ನು ಬೆಂಕಿಯಲ್ಲಿ ಆಹ್ವಾನಿಸ್ತಾ ಇದ್ದಾನೆ ಆಹ್ವಾನಿಸ್ತಾ ಇದ್ದಾನೆ ಅಂತ. ಬೆಂಕಿಯಲ್ಲಿ ನಿಂತರು, ಸುಟ್ಟು ಹೋಗ್ಬಿಟ್ರು. ಅವರ ಮೂರು ಶಿಷ್ಯಂದ್ರು ಕೂಡ ನಮಗೂ ಕೂಡ ಗುರುಗಳ ಅಪ್ಪಣೆಯಾಗಿದೆ, ನಮಗೂ ಕೂಡ ಪ್ರವೇಶ ಮಾಡಂತ ಹೇಳಿದ್ದಾರೆ ಬೆಂಕಿಯ ಮೂಲಕ ಅಂತ ಹೇಳಿದ್ರು. ಅವರು ನಿಂತರು, ಸುಟ್ಬಿಟ್ರು. ಸ್ವತಃ ಅವರೇ ಸುಡೋದಲ್ಲ, ದೇವಾನು ದೇವತೆಗಳು ಬಂದು ನಿಂತರು ಕೂಡ ಬೆಂಕಿಯ ಗುಣ ಸುಡುವುದು ಸುಡುತ್ತದಷ್ಟೇ. ಆದರೆ ನಾವೊಂದು ಒಂದು ಅರ್ಥ ಮಾಡಿಕೊಳ್ಳಬೇಕು. ಲತಾ ಕುಮಾರಿ ಅಂತ ಒಬ್ಬ ಓದಿದಂಥ ಮತ್ತು I S pass ಆದಂಥ ಒಬ್ಬ ಜಿಲ್ಲಾಧಿಕಾರಿಯೇ ಕೆಂಡ ಹಾಯಲಿಕ್ಕೆ ಶುರು ಮಾಡಿದ್ರೆ ಜನಸಾಮಾನ್ಯರ ಪಾಡೇನು? ಏರಿ ನೀರೊಂಬಡೆ ಬೇಲಿಕೆಯ ಮೇವಡೆ, ನಾರಿ ತನ್ನ ಮನೆಯಲ್ಲಿ ಕಳವಡೆ, ಇನ್ನಾರಿಗೆ ದೂರುವೇನಯ್ಯ ಕೂಡಲ ಸಂಗಮ ದೇವ. ಯಾರು ಸಂರಕ್ಷಣೆ ಮಾಡಬೇಕಾಗಿತ್ತೋ, ಯಾರು ಸಮಾಜದ ಹಿತವನ್ನು ಕಾಪಾಡಬೇಕಾಗಿತ್ತೋ, ಯಾರು ಮೌಢ್ಯಗಳ ವಿರೋಧ ಮೌಢ್ಯಗಳ ತ್ಯಜಿಸಬೇಕಾಗಿತ್ತೋ ಅವರೇ ಮೌಢ್ಯದ ಭಾಗ ಆಗಿಬಿಟ್ರೆ ಯಾರಿಗೆ ಕೇಳಬೇಕು ಅಂತಕ್ಕಂಥ ಒಂದು ಆಲೋಚನೆ ನನಗೆ ದಟ್ಟ ಆಗ್ತಾ ಇದೆ. ಬೆಂಕಿ ಆ ಫ್ರಾಕ್ಷನ್ ಆಫ್ ಸೆಕೆಂಡ್ ಬರ್ತಲ್ಲ, ಚಲಿಸುವ ಬೆಂಕಿ ಸುಡುವುದಿಲ್ಲ. ಇದು ವಿಜ್ಞಾನ. ಯಾವುದೇ ವ್ಯಕ್ತಿ ಇರಲಿ, ಅಲ್ಲಿ ಸ್ಥಿರವಾಗಿ ಸ್ವಲ್ಪ ಕಾಲ ನಿಂತರೆ ಖಂಡಿತವಾಗಿ ಸುಟ್ಟು ಬಿಡ್ತಾರೆ. ಆ ಫ್ರಾಕ್ಷನ್ ಆಫ್ ಸೆಕೆಂಡ್ ಅಲ್ಲಿ ಬರೋದ್ರಿಂದ, ಮತ್ತು ಲತಾ ಕುಮಾರಿ ಅವರ ಸ್ಟೇಟ್ಮೆಂಟ್ ಅನ್ನು ನೋಡಿದೆ, ಅವರು ಬಹಳ ಜನ ಅಲ್ಲೆಲ್ಲ ಅಗ್ಗಿಯನ್ನು ತುಳಿತಿದ್ರು, ನಾನು ಕೂಡ ಭಾವವೇಶಕ್ಕೆ ಒಳಗಾಗಿ ಬಂದೆ ಅಂತಂತಾರೆ. ಇದೊಂಥರ ಉನ್ಮಾದ, ಹಲಿಗೆ ಬಡಿಯೋ ಸಪ್ಪಳ, ಆ ಭಕ್ತಿಯ ಆ ಭರದ ಆವೇಶ, ಆ ಭರಾಟೆ, ಈ ಉನ್ಮಾದಲ್ಲ, ಉನ್ಮಾದದಲ್ಲಿ ಉನ್ಮಾದಕ್ಕೆ ಒಳಗಾಗಿ ಲತಾ ಕುಮಾರಿ ಅಂತವರು ಅಲ್ಲಿ ಹೋಗಿದ್ದಾರೆ. ನನ್ನ ಪ್ರಶ್ನೆ ಇಷ್ಟೇ, ಅಕ್ಷರ ಕಲಿತಂಥ ಮತ್ತು ಜಿಲ್ಲೆಯ ಆಡಳಿತವನ್ನ ನಿರ್ವಹಿಸಬೇಕಾದಂಥ ಸಂವಿಧಾನದ ಹದಿನೈದು ಬೈ ಎ ಏನಿದೆ ಹೇಳುತ್ತೆ ಪರಿಚ್ಛೇದ ಅಂದ್ರೆ, ಮೌಢ್ಯವನ್ನ ಬೆಳೆಸುವುದು, ಪ್ರೋತ್ಸಾಹಿಸುವುದು ಅದು ಕೂಡ ಕಾನೂನು ವಿರೋಧಿ. ಜೊತೆಗೆ ಎರಡು ಸಾವಿರದ ಹದಿನೇಳರ ಮೌಢ್ಯ ನಿಷೇಧ ಕಾಯ್ದೆಯಲ್ಲಿ ಈ ಕೆಂಡ ಹಾಯುವುದನ್ನ, ಒತ್ತಾಯಪೂರ್ವಕವಾಗಿ ಕೆಂಡ ಹಾಯುವುದನ್ನು ನಿಷೇಧ ಮಾಡಲಾಗಿದೆ. ಅದು ಯಾರು ಮಾಡ್ತಾರೆ ಅವರು ಶಿಕ್ಷೆಗೆ ಗುರಿ ಆಗ್ತಾರೆ ಅಂತ ಹೇಳಿದ್ದಾರೆ. ಇಲ್ಲಿ ಲತಾ ಕುಮಾರಿ ಅವರು ಯಾವುದೇ ಒತ್ತಡಕ್ಕೆ ಒಳಗಾಗಿಲ್ಲ, ಆ ಮತ್ತು ಬೇರೆ. ಆದರೆ ಇದು ಸಮಾಜಕ್ಕೆ ಏನನ್ನ ತೋರಿಸಿಕೊಡ್ತದೆ, ಇಂಡಿಕೇಶನ್ ಮಾಡುತ್ತಂತ ಅನ್ನೋದು ಬಹಳ ಪ್ರಮುಖವಾಗಿರ್ತದೆ. ಅಲ್ಲಮ ಪ್ರಭುಗಳು ಹೇಳ್ತಾರೆ, ನಮ್ಮ ದೇವರುಗಳು ಏನಿವೆ ಅಂತ ಅನ್ನೋದ್ರ ಬಗ್ಗೆ ನಾನು ಹೇಳ್ತಕ್ಕಂಥ ಮಾತಲ್ಲ, ಅಲ್ಲಮ ಪ್ರಭುಗಳು ಹೇಳ್ತಕ್ಕಂಥ ಮಾತು ಮಾತು ಕಿಚ್ಚಿನ ದೇವರು, ಕೆಂಡದ ದೇವರು, ಮಾರಿಯ ದೇವನು, ಮಸಣದ ದೇವರು, ತಿರುಕ ಗೊರವನೆಂದು ಅಲ್ಲಲ್ಲಿ ಒಂದೊಂದ ನಾಡು ತಿಪ್ಪರಯ್ಯ, ತಿರುಕ ಗೊರವನೆಂದು ಅಲ್ಲಲ್ಲಿ ಒಂದೊಂದ ನಾಡು ತಿಪ್ಪರಯ್ಯ, ನಾನಿಮ್ಮ ಪೂಜಿಸಿ ನಷ್ಟ ಸಂತಾನವಾಗಿ ಬಟ್ಟ ಬಯಲಲ್ಲಿ ಬಿದ್ದುಗೆಟ್ಟೆನು ಮಹೇಶ್ವರ. ಇಲ್ಲಿ ಅತ್ಯಂತ ಸ್ಪಷ್ಟವಾಗಿ ಶರಣರು ಕೆಂಡದ ದೇವರು, ಕಿಚ್ಚಿನ ದೇವರು, ಮಾರಿಯ ದೇವರು, ಮಸಣದ ದೇವರು ಅಂತ ಇವುಗಳನ್ನ ವಿಭಾಗಿಸುವ ಮೂಲಕ ನಾವೆಲ್ಲರ ಸತ್ಯವನ್ನ ಅರ್ಥ ಮಾಡಿಕೊಳ್ಳದೆ ಇಂಥ ದೇವರುಗಳಿಗೆ ನಾವು ಗಂಟು ಬಿದ್ದಿದ್ದೇವೆ. ಇವುಗಳಿಂದ ನಾವು ಹೊರಗೆ ಬರೋದು ಯಾವತ್ತು? ಇವತ್ತೊಂದೇ ಇವತ್ತು ಇಪ್ಪತ್ತೊಂದನೇ ಶತಮಾನ, ಇಪ್ಪತ್ತೊಂದನೇ ಶತಮಾನದ ಈ ದಿನಮಾನಗಳಲ್ಲೂ ಸಹಿತ ನಾವು ಹಾಸನಾಂಬೆಯನ್ನು ನೋಡ್ಲಿಕ್ಕೆ ನೂಕು ನುಗ್ಗಲು ನೂಕು ನುಗ್ಗಲಿಂದ ಹೋಗ್ತೀವಲ್ಲ, ಇಡೀ ಒಂದು ವರ್ಷ ಅದರ ಬಾಗಿಲು ತೆರೆಯೋದ್ರ ಕೇವಲ ಹತ್ತು ದಿನಗಳು ಮಾತ್ರ ಬಾಗಿಲು ತೆರಿತೇವೆ ಅಂತ ಅನ್ನೋದು ವಿಶೇಷವನ್ನಾಗಿ ಮಾಡಿಕೊಂಡು ಅಲ್ಲಿ ಜನ ದಾಂಗುಡಿಟ್ಟು ಬರ್ತಾರಲ್ಲ, ಇದನ್ನ ನಿಯಂತ್ರಿಸಬೇಕಾದವ್ರು ಯಾರು? ಸರ್ಕಾರ ಅಂತೂ ನಿಯಂತ್ರಣ ಮಾಡೋದಿಲ್ಲ. ಯಾಕೆಂದ್ರೆ ಸರ್ಕಾರ ಯಾವುದೇ ಸರ್ಕಾರ ಇರ್ಬೋದು, ಆ ಸರ್ಕಾರಕ್ಕೆ ಆಮದಾನಿ ಬೇಕಾಗಿದೆ, ಅದಕ್ಕೆ ದುಡ್ಡು ಬೇಕಾಗಿದೆ. ಚಾಣಕ್ಯ ಹೇಳಿದ ರೀತಿಯಲ್ಲಿ ಅದು ಹೇಗಾದರೂ ಮಾಡಿ ಜನರಿಂದ ಆ ಹಣವನ್ನು ಸಂಗ್ರಹಿಸಿ ಆ ಹಣವನ್ನ ಯಾವ್ದಕ್ಕೆ ಬಳಸ್ತಾರೋ ಆ ದೇವರಿಗೆ ಗೊತ್ತು. ಈ ಮನಸ್ಥಿತಿ ಹೀಗಿರುವಾಗ ರಾಜಕಾರಣಿಗಳ ಮತ್ತು ಈ ಅಧಿಕಾರಿ ವರ್ಗ, ಈ ಪುರೋಹಿತ ಶಾಹಿಯ ಹೇಳ್ತಕ್ಕಂಥ ನಂಬಿಕೆಗಳಿಗೆ ಒಳಗಾದಾಗ ಜನಸಾಮಾನ್ಯ ನಿಜಕ್ಕೂ ಘಾಸಿಗೆ ಒಳಗಾಗ್ತಾನೆ, ಶೋಷಣೆಗೆ ಒಳಗಾಗ್ತಾನೆ. ಆತ ಮೌಢ್ಯದಿಂದ ಮುಕ್ತನಾಗಲಿಕ್ಕೆ ಸಾಧ್ಯ ಆಗೋದಿಲ್ಲ. ಮೌಢ್ಯ ಮುಕ್ತವಾದ ಸಮಾಜವನ್ನ ರೂಪಿಸಬೇಕಂತ ಕನಸು ಕಂಡವರು ಆ ಆ ಕಾರಣಕ್ಕಾಗಿ ಅಹೋರಾತ್ರಿ ಶ್ರಮಿಸಿದವರು ಬುದ್ಧ, ಬಸವ, ಅಂಬೇಡ್ಕರ್, ಪೆರಿಯಾರ್, ಜ್ಯೋತಿಬಾ ಫುಲೆ ಇತ್ಯಾದಿ ಜನಗಳು. ನೋಡಿ, ಕೆಂಡ ಹಾಯುವುದು ತಪ್ಪು ಅಂತ ಆಗ ನಲವತ್ತೊಡದ ವೀರೇಶ್ವರ ಶರಣರು ವಾರದ ಮಲ್ಲಪ್ಪನವರು ಸೊಲ್ಲಾಪುರದಲ್ಲಿ ಪುತ್ರ ಕಾಮೇಷ್ಟಿ ಯಾಗ ಮಾಡ್ತಾರೆ. ಪುತ್ರ ಕಾಮೇಷ್ಟಿ ಯಾಗದಿಂದ ಪುತ್ರ ಆಗ್ತಂತ ಅವರ ಒಂದು ನಂಬಿಕೆ. ನಂಬಿಕೆ ಸತ್ಯನಾ? ಆಗ್ಲಿಕ್ಕೆ ಸಾಧ್ಯನಾ? ಯಾರೂ ಪ್ರಶ್ನೆ ಮಾಡೋದಿಲ್ಲ. ಈ ವಚನ ಚಳುವಳಿಯ ಹಿನ್ನೆಲೆಯಲ್ಲಿ ಶರಣರ ಆಶಯಗಳನ್ನ ಬಲ್ಲಂತಹ ನಲತೋಡದ ವೀರೇಶ್ವರ ಶರಣರು ಆ ಪುತ್ರ ಕಾಮೇಷ್ಟಿ ಯಾಗದ ಯಜ್ಞ ಮಾಡ್ತಾರಲ್ಲ, ಅದಕ್ಕೆ ವಿರೋಧವನ್ನು ವ್ಯಕ್ತಪಡಿಸ್ತಾರೆ. ಆ ಕೆಂಡಕ್ಕೆ ಬೇಕಂತಲೇ ಪ್ರತಿಭಟನಾತ್ಮಕವಾಗಿ ಆ ಕೆಂಡಕ್ಕೆ ತಾನೇ ನಿಲ್ಲಿಕ್ಕೆ ತಯಾರಾಗ್ತಾರೆ. ಈ ವೈದಿಕ ಶಾಹಿ ವ್ಯವಸ್ಥೆ ಜನ ಹಾಗೂ ಕೆಲವು ಸಲ ಸಂಪ್ರದಾಯವಾದಿಗಳು ಅವರನ್ನ ಅಲ್ಲಿಗೆ ದೂರ ಸರಿಸಿ ಮತ್ತೆ ಆ ಕ್ರಿಯೆ ಮಾಡ್ತಾರೆ. ಆ ಮಾತು ಬೇರೆ. ಅಲ್ಲಿಂದ ಇಲ್ಲಿವರೆಗೂ ಕೂಡ ಜನಮಾನಸದಲ್ಲಿ ಕೊಂಚವೂ ಬದಲಾವಣೆ ಆಗಿಲ್ಲವಲ್ಲ ಅಂತಕ್ಕಂಥ ನೋವು ನನಗೆ ಕಾಡ್ತದೆ. ಇನ್ನೊಂದು ಕಡೆ ಒಂದು ವಚನ ಇದೆ ನೋಡಿ, ಬಲ್ಲೆ ಬಲ್ಲೆವರೆಂಬ ಅಹಂಕಾರಿಗೆ ಸಲ್ಲದು ಭಕ್ತಿ, ಬಲ್ಲೆ ಬಲ್ಲಿದರೆಂಬ ಅಹಂಕಾರಿಗೆ ಸಲ್ಲದು ಭಕ್ತಿ. ನಮಗೆಲ್ಲ ಗೊತ್ತು, ನಮಗೆಲ್ಲ ತಿಳಿತಿದೆ, ನಾವು ಜ್ಞಾನಿಗಳು ಅಂತಕ್ಕಂತ ಇರ್ತಲ್ಲ, ಅವರಿಗೆ ಭಕ್ತಿ ಸಲ್ಲೋದಿಲ್ವಂತೆ. ಹುಲ್ಲ ಬೆಂಕಿಯೊಳು ಕೆಂಡ ನಿಲ್ಲುವುದೇ ಹುದುಗಿ ಮುಚ್ಚಿದರೆ, ಹುಲ್ಲು ಬೆಂಕಿ ಎಂದಾದರೂ ಕೆಂಡಾಗ್ಲಿಕ್ಕೆ ಸಾಧ್ಯನ? ಒಳಗಡೆ ಅದು ಏನಿಲ್ಲ, ಕಸುವೇ ಇಲ್ಲ. ಕಸುವಿಲ್ಲದಂತ ಹುಲ್ಲಿಗೆ ನೀವು ಬೆಂಕಿಯನ್ನ ತಾಗಿಸಿದ್ರೆ ಅದು ಉರಿದು ಹೋಗ್ತದೆ ಹೊರತು ಅದು ಗಟ್ಟಿಗೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅಲ್ಲಣವ ಕತ್ತೆಗೆ ಹಾಕಿದರೆ ಉತ್ತಮ ತೇಜಿಯಾಗುತ್ತದೆ. ಅಲ್ಲಣ ತಡಿ ಇದೆಯಲ್ಲ, ತಡಿ ಕುದುರೆಗೆ ಹಾಕೋದು, ಅದು ಕತ್ತೆಗೆ ಹಾಕಿದ್ರೆ ಅದರಿಂದ ಏನೋ ಪ್ರಯೋಜನ ಇದೆಯಾ? ಎಲ್ಲಿಯ ಭಕ್ತಿ, ಎಲ್ಲಿಯ ಮುಕ್ತಿ ಸಲ್ಲದು ಅಂತ ಮಾತನ್ನು ಕೂಡ ಶರಣರು ಹೇಳ್ತಾರೆ.
ಹಾಗಾಗಿ ಇಂಥ ಭಕ್ತಿ ಇದು ಬರಬರ ಭಕ್ತಿ, ಇದು ತೋರಿಕೆಯ ಭಕ್ತಿ. ತೋರಿಕೆಯ ಭಕ್ತಿಗೆ ಶರಣರು ಯಾರೂ ಮೆಚ್ಚೋದಿಲ್ಲ. ಅದಕ್ಕೆ ಶರಣರು ಹೇಳಿದ್ದು ಅಂತರಂಗ ಶುದ್ಧಿ ಬಹಿರಂಗ ಶುದ್ಧಿ, ಇದುವೇ ನಮ್ಮ ಕೂಡಲ ಸಂಗಮ ದೇವನ ಒಲಿಸುವ ಪರಿ. ಕೇವಲ ಬಹಿರಂಗ ಕ್ರಿಯೆಗಳಿಗೆ ನಾವು ಜಾಸ್ತಿ ಮಹತ್ವವನ್ನು ಕೊಟ್ಟಿದ್ದೇವೆ, ಅಂತರಂಗವಾಗಿ ನಾವು ಬಹಿರ ಬದಲಾವಣೆಗೆ ಯಾರು ಒಳಪಡ್ತಾನೆ ಇಲ್ಲ. ಪೂಜೆ ಅನ್ನೋದು ಕೇವಲ ತೋರಿಕೆಯ ಪೂಜೆಗೆ, ತೋರಿಕೆಯ ಕೆಂಡ ಹಾಕುವಿಗೆ, ತೋರಿಕೆಯ ಶಸ್ತ್ರ ಹಾಕಿಸುವುದರಲ್ಲಿ ನಾವು ಪರಿಣತರಾಗ್ತಾ ಇದ್ದೇವೆ ಅಥವಾ ಅದನ್ನು ತೋರಿಸ್ತಾ ಇದ್ದೇವೆ, ಅದನ್ನು ವಿಜೃಂಭಣೆಗೊಳಿಸ್ತಿದ್ದೇವೆ ಹೊರತು ನಾವು ಒಳಗಡೆ ಶ್ರೀಮಂತರಾಗಿಲ್ಲ. ಒಳಗಡೆ ಶ್ರೀಮಂತರಾಗದ ಹೊರತು ಹೊರಗಡೆ ನಾವೆಷ್ಟೇ ತೋರಿಸಿದ್ರು ಕೂಡ ನಾವು ನಮ್ಮ ಮನಸ್ಸನ್ನ ಹತೋಟಿಲಿಡ್ಲಿಕ್ಕೆ ನಾವು ನಮ್ಮನ್ನ ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇಂಥವುಗಳ ಬಗ್ಗೆ ಲತಾ ಕುಮಾರಿ ಅಂಥವರು ಕೂಡ, ಜಿಲ್ಲಾಧಿಕಾರಿ ಅಂಥವರು ಕೂಡ ಒಂಥರ ಮೋಸ ಹೋಗಿರುವುದು ನನಗೆ ನಿಜಕ್ಕೂ ವ್ಯಥೆಯನ್ನುಂಟು ಮಾಡ್ತದೆ ಅಂತ ಹೇಳ್ತಾ, ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ನನ್ನ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.